ಇವು ಗಿರೇಕಿಗಳ ಪುಂಟು ಮಾಡಿದ್ರು ಅವ ಡಂಬರ್ ಆಡ್ಸವ.
ಏ ಆಹಾ.
Rahul Master Utagi ನೋಡಿದ್ರೆ ಇವ ಮ್ಯಾಲ ಇವ ಇನ್ನ ತುದಗೈ ಪ್ರಸಾದ ನಿಮಗಿದು.
ಹೌದು.
ನನ್ನ ನೀರ್ ಬೇಕಾದ್ರೆ ನೀವು ಬಾಳ್ ಬೇಕು ನಿಮ್ಮಂತವ್ರು.
ಹೌದ್.
ಪ್ರಶ್ನೆ ಹೆಂಗದ ನೋಡ್ರಿ, ಇನ್ನ ಇರ್ಲಿ, ಇನ್ನ ಬಿಡಿಸಿಡ್ಲಾಕತ್ತೀನಿ ನಿಮ್ ಮುಂದ.
ಹೌದು, ಹಾದಿ ಹಾದಿ ಹುಡ್ಕಾಡ್ತೇವ ಓ ಮಾಸ್ತರ್ ನಿಮ್ಮಂತವ್ರಿಗೆ.
ಇವ್ರು ಸೊಡ್ಡ, ಇವ್ರ ಗಾಡ್ಡ,
ಹಾ ಹಾ ನೋಡು ಹ್ಯಾಂಗಾರ ನೋಡವ್ರಿ ಇಬ್ರು.
ಇವೆಲ್ಲ ನಿಮ್ಮಂತವ್ರಿಗೆ ಹೋತ್ ಹೋತೇನ ಹೆಗಲ ಮ್ಯಾಗ ಕೈ ಹಾಕೋತ್ ಬಿಟ್ಟು ಹೋಗ್ಬಿಡ್ತೀನ.
ಹೌದು ಹೌದು, ನಟ್ ನಡು ಹಾದ್ಯಾಗೆ.
ದೋಸ್ತಿಗೆ ದೋಸ್ತಿ, ಪ್ರೀತಿಗೆ ಪ್ರೀತಿ, ಸ್ನೇಹಕ್ಕೆ ಸ್ನೇಹ.
ಹೌದು.
ನೀವು ತಿಂಡಿಲಿ ಬಂದ್ರೆ ನಿಮಗ್ ಮೆಟ್ಟಿ ಮಣ್ಣು ಕೊಡ್ಲಿಕ್ಕಂದ್ರ ಮಾಳಿಗರ ಮಗನೇ ಅಲ್ಲ.
ಹೌದು.
ಹಿರಿಯರಿಗೂ, ತಾಯಿ ತಂದೆಯರಿಗೂ, ಕಲಾಭಿಮಾನಿಗಳಿಗೂ, ಕಲಾ ರಸಿಕರಿಗೂ,
ಹೌದು, ಅಣ್ಣ ತಮ್ಮಂದಿರಿಗೆ ಆದ್ರೂ ಕೂಡ,
ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿಯರಿಗೂ, ಜಟಾಮಟ್ಟದವರಿಗೂ, ಈ ಬಿಸಿಲಾಗ ನಿಂತು dollin_padagalu ಕೇಳಲು ಕೂಡಿರ್ತಕ್ಕಂಥ ಎಲ್ಲಾ ನನ್ನ ಧರ್ಮದ ಗುರು ಹಿರಿಯರಿಗೂ, ತಾಯಿ ತಂದೆಯರಿಗೂ, ಕಲಾಭಿಮಾನಿಗಳಿಗೂ,
ಹೌದು ಹೌದು ಹೌದು. ಏನ್ ಕೇಳ್ಕೊಬೇಕತ್ತೀರಿ?
ಕಲಾ ರಸಿಕರಿಗೂ ಕೂಡ ಕಾರ್ಕಳ ಸಂಘದ ವತಿಯಿಂದ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ,
ಹೇಳಿ ಹೇಳುತ್ತಾ
ಅದಕ್ಕ ಧರ್ಮನ ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತು ಹಿಂಗೆ ಹೇಳ್ತಾರಲ್ಲ,
ಏನಂತ ಹೇಳ್ಯಾರಿಪ್ಪ ಮಾತ?
ಮಂಡೆ ಮಾಸಿದಡೆ ಮಜ್ಜನ ಕಿಕ್ಕುವರು, ಬಟ್ಟೆ ಮಾಸಿದಡೆ ಮಡಿವಾಳನಿಗಿಕ್ಕುವರು.
ಹೌದು ಹೌದು,
ಮಂಡೆ ಮಾಸಿದಡೆ ಮಜ್ಜನ ಕಿಕ್ಕುವರು, ಬಟ್ಟೆ ಮಾಸಿದರೆ ಮಡಿವಾಳನಿಗಿಕ್ಕುವರು.
ಇಕ್ಕುವರು.
ಮನ ಮಾಸಿದಡೆ ನಮ್ಮ ಕೂಡಲ ಸಂಗನ ಶರಣರಲ್ಲಿ ತಂದು ಅನುಭವ ಮಾಡುವರಯ್ಯ ಅಂತ ಹೇಳ್ತಾರ ಅವ್ರು.
ಹೇಳ್ತಾರಿಪ್ಪ ಮಾತಿದೆ ಮಾತು ಯಾಕೆ ಹೇಳ್ಯಾರು?
ಇದು ಯಾಕೆ ಹೇಳಿದ್ರು ಧರ್ಮಣ್ಣ ಅಂತ ಕೇಳಿದ್ರ,
ಯಾಕ್ರಿ ಸರ?
ನಮ್ಮ ತಲಿ ಹೊಲಸಾಯ್ತಪ್ಪ ಅಂತಂದ್ರ
ಹಾ ಹಾ ಏನಾತದ?
ನಾವು ಶಾಂಪೂ ಹಾಕೊಂಡು ನಿರ್ಮಾ ಹಾಕೊಂಡು ತಲಿ ತೊಳ್ಕೊಳಕ ಬರ್ತದ.
ಬರ್ತದ,
ನಮ್ಮ ಬಟ್ಟೆ ಹೊಲಸಾಯ್ತಪ್ಪ ಅಂತಂದ್ರ ಊರೊಳಗಿರ್ತಕ್ಕಂತ ಮಡಿವಾಳ ಸಮಾಜದವನಿಗೆ ನಾವು ಹೋಗಿ ಕೊಟ್ಟಿವಪ್ಪ ಅಂತಂದ್ರ
ಅರಿಬಿ ಸ್ವಚ್ಛ ಆತದ.
ನಮ್ಮ ಬಟ್ಟಿ ತೊಳೆದು ಒಗದು ಇಸ್ತ್ರಿ ಮಾಡಿ ಹೊಳ್ಳ್ಯವ ನಮಗ ತಂದು ಕೊಡ್ತಾನ.
ಹಾ ಹಾ ಹೌದು ಹೌದು
ಹಂಗ ಇದು ಮಾಯದ ಪ್ರಪಂಚದ ಜಗತ್ತಿನಾಗಿನ ಜನ ವಿಚಿತ್ರ ಇರ್ತಾರ. ರೂಪದೊಳಗ, ಆಕಾರದೊಳಗ, ಬಣ್ಣದೊಳಗ ಹೆಂಗ ಇರ್ತಾರಲ್ಲ ಹಂಗ ಗುಣದೊಳಗ ಸೈತೇನೆ ಮನುಷ್ಯನ ಮನಸ್ಸು ಹೆಂಗದೋ ದೇವ್ರಿಗೆ ಗೊತ್ತಿಲ್ಲ.
ಹೌದು ಹೌದು. ಹಾ ಹಾ ಹೌದು, ಗೊತ್ತಿಲ್ಲ
ಯಾವ ಟೈಮ್ದಾಗ ಏನ್ ಬಿಡ್ತಾರೋ, ಏನ್ ಕೊಡ್ಬೇಕೋ, ಏನ್ ಮಾಡ್ಬೇಕೋ ದೇವ್ರಿಗೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಹಂಗ ಈ ಮನುಷ್ಯನ ಮನಸ್ಸು ಏನಾರೇ ಹೊಲಸಾಯ್ತಪ್ಪ ಅಂತಂದ್ರ
ಹಾ ಹಾ ಏನಾತದ?
ಈ ಮನಸ್ಸಿನ ಮೈಲಿಗೆ ಕಳಿಬೇಕಾಗಿತ್ತಂದ್ರ ಸತ್ಪುರುಷರು, ಶರಣರು, ಮಹಾತ್ಮರು, ಶಾಂತರು, ದಾಸರು, ಸಂತರ ಬಲ್ಯಾಕ ಬಂದು ನೀನು ಕೂತು ಮಾತಾಡ್ದಪ್ಪ ಅಂತಂದ್ರ ನಿನ್ನ ಮನಸ್ಸಿನ ಮೈಲಿಗೆ ಕಳಿತದಂದರು.
ಹೌದು ಹೌದು ಅಂದಾರಿಪ್ಪ ಮಾತ.
ಅಣ್ಣ ಅದ್ರ ಮೈಕ್.
ಅಣ್ಣ ಯಾಕೇನು ಸ್ವಲ್ಪ ಸೌಂಡ್ ಅದು ಕೊಡ್ತೇನೆ ಪಟೇಲ್?
ಹಾ, ಹಳದಿ ವೈರ್ ಕೊಡಲ್ಲ.
ಹಾ ಇರ್ಲಿ, ದಯವಿಟ್ಟು.
ಹಾ ಹಾ
ಬಹಳ ಚಂದ ಗುರು ಹಿರಿಯರು ಜಾತ್ರೆಗೆ ಬಂದಿದ್ದಾಗ್ಯದ, ಜಾತ್ರೆ ಮಾಡ್ಕೊಂಡ್ರೆ ಇನ್ನೇನು ಮುತ್ತೇನ ಭೇಟಿಗಳು ಇರ್ತದ.
ಹೌದು.
ನಾವಂತೂ ಪ್ರತಿ ವರ್ಷದಂತೆ ಈ ವರ್ಷವೂ ಮುತ್ತೇನ ಜಾತ್ರೆ ನಿಸ್ವಾರ್ಥ ಸೇವಾ.
ಹೌದು.
ಇವತ್ತಿನ ದಿವಸ ಹೆಂಗಾಗ್ಯದಪ್ಪ ಅಂತ ಕೇಳಿದ್ರೆ ಮಾತಾಡೋದು ಬಹಳ ಒಂದು ಜನಕ್ಕೆ ಮನರಂಜನೆ ಕೊಟ್ಟು ಹುರುಪು ಕೊಟ್ಟು ಏನೇನು ಮಾಡ್ಬೇಕು ಎಲ್ಲಾ ಮಾಡ್ಬೇಕಂತಿದೀವಿ.
ಹಾ ಹಾ
ಇರ್ಲಿ, ಗದ್ದನಿಗಾಗಿ ಗಿದ್ದಿನಿಗೆ ಎಬ್ಬಿಸಿ ಒಂದೇ ಅರ್ಧ ಮಾತಾಡಿ ಎದ್ದು ಹೋಗೋ ಸ್ವಭಾವ ನಂದಲ್ಲ.
ಇರ್ಲಿ, ನಮ್ಮದು ಒಟ್ಟ ನಮ್ಮ ಕಡೆ ಚಲ್ತ್ ನೈ.
ಅಗದಿ ಒಂದ್ ಮೇಳ ದಂಡಿಗೆ ಹಚ್ಚಿ ಜಾತ್ರೆ ಕಡ್ಯಾಕ್ ಮಾಡಿ ಹೋಗ್ಬೇಕಂತ ಅಂತಕ್ಕಂಥವ್ರು ನಾವು.
ಹೌದು.
ಅದಕ್ಕೆ ಇವತ್ತು ಹೆಂಗ ಮಾತಾಡ್ಬೇಕು ಧರ್ಮಣ್ಣ ಇಲ್ಲ ಅಂತ ಕೇಳಿದ್ರ,
ಹೆಂಗ್ರಿಪ್ಪ ಮಾತ?
ಮಳಿ ಬಂದಂಗಿರ್ಬೇಕು, ಸಿಡಿಲು ಹೊಡೆದಂಗಿರ್ಬೇಕು.
ಹೌದು, ಗುಡಲ. ಹ್ಞೂ.
ಮಳಿ ಬಂದಂಗಿರ್ಬೇಕು, ಸಿಡಿಲು ಹೊಡೆದಂಗಿರ್ಬೇಕು. ಮುತ್ಯ ಮಾಳಿಂಗರಾಯನ ಜಾತ್ರೆ ಒಳಗ ಮಾತಾಡಿದ್ರೆ ಇವತ್ತಿನ ದಿವಸ ಹುಲಿ ಗೊಡಗುಡ್ದಂಗಿರ್ಬೇಕಿಲ್ಲ.
ಹಾ ಹಾ
ಅದಕ್ಕೋಸ್ಕರವಾಗಿ ಇವತ್ತಿನ ದಿವಸ ನಮ್ಮ ಸರಜೋಡಿ ಮಾಸ್ತರ್ ಅವರು
ಹಾ ಇಬ್ಬರು ಬಂದಾರಿಪ್ಪ ಅವರು.
ಅದೆಲ್ಲ ಹೋಲಿ ಬಿಡು ಪಾಟೀಲ ಧರ್ಮ ಹೆಂಗಾಗ್ಯದ ಅಂತ ಕೇಳಿದ್ರ, ಆ ಅದು ಮಾತಿಗೆ ಮಾತು ಬೆಳಕೋತ ಬಹಳ ಚಂದೇ ಬಂದು
ಹೆಂಗ್ರಿಪ್ಪ? ಹೆಂಗ್ರಿಪ್ಪ ಮಾತವು?
ಅವ್ರು ಬರ್ತಾರೋ ಇಲ್ಲ ಅನ್ಕೊಂಡಿದೀವಿ, ಆದ್ರೂ ಬಂದಾರ.
ಬಂದಾರ.
ಈಗ ಬಂದ ಮ್ಯಾಗ ಅವ್ರು ದುನಿಯನೇ ಮಾತಾಡ್ತಾರ, ನಿಮ್ ಮಠ ಮನಿಗೆ ನಾವು ಬಂದೀವತ್ತಾರ.
ಅತಾರು.
ಮೇನ್ ಅವ್ರಿಗೆ ಇಲ್ಲಿ ಯಾರು ಕರ್ಸ್ಯಾರ, ಎದಕ್ ಬಂದಾರ ಅನ್ನೋದು ಅವ್ರ ನೆನಪಿಟ್ಕೋಬೇಕು.
ತರಕಿಟ್ಟುಗರು ಓ ಮಾಸ್ತರ್ ಎಲ್ಲಾರು ಓ ಮಾರ್ಯಾರು.
ಧರ್ಮಣ್ಣ, ಹೋದ ತಿಂಗಳದೊಳಗ ನಾನು ಕಲಬುರಗಿ ಜಿಲ್ಲಾ ಮಿಣಿಜ್ಗಿ ಶಂಕರನ ಮೇಳ ಅಲ್ಲಿ ನಿಂತು ಹೇಳ್ದವನಿಗೆ, ನಿನ್ನ ಕುಬಿ ಇತ್ತಂದ್ರೆ, ಕೆಪಾಸಿಟಿ ಇತ್ತಂದ್ರೆ ನೀನು ಹುಲಿಜಂತಿಗೆ ಬರ್ಬೇಕು, ನಿನ್ನ ಕುಬಿ ಇತ್ತಂದ್ರೆ ಚಟ್ಟಿಗೆ ಬರ್ಬೇಕಂದಿದ್ದಕ್ಕೆ ಇವ್ರಿಗೆ ಇಲ್ಲಿ ಯಾರೇ ಕರ್ಸಿದ್ರ ನಾ ಕರ್ಸಿನಿ ಇವ್ರಿಗೆ.
ಹಾ ಹಾ ಹೌದು. ಹೌದು. ಹೌದು ಹೌದು.
ನನ್ನ ಮಾತಿನ ಮ್ಯಾಗ ಬೆಲೆ ಕೊಟ್ಟು ಬಂದಾರ. ಇಲ್ಲಿ ನಾನು ಕರ್ಸಿನ, ನನ್ನ ಸ್ಟೇಜ್ ನಾನು ಹೊಡೆದಿಲ್ಲ. ನಮ್ಮ ಮಾದೇವಣ್ಣ ಕಾರ್ಕಲ್ದವರು ಇವತ್ತು ಅವಿ ಮೇಳ ಹೊಸದಾಗಿ ಮಾಡಿವಿ, ನಾಡಿಗೆ ಪರಿಚಯ ಆಗ್ಬೇಕು.
ಹೌದು. ಹೌದು.
ನಮ್ಮ ಊರಾಗ ನಾವು ಅಟ್ಟೆ ಹಾಡುದಲ್ಲ, ಮುತ್ತೇನ ಜಾತ್ರೆಗೆ ಹೋಗಿ ಬಂದ್ವಿಪ್ಪ ಅಂತಂದ್ರ ಎಲ್ಲರಿಗೂ ಗೊತ್ತಾಗ್ತದ ಇಂಥ ಊರೊಳಗೆ ಇಂಥ ಒಂದು ಮೇಳ ಅದ, ಅದು ನಾಡಿಗೆ ಪರಿಚಯ ಆಗ್ಲೇನಂತ ಮಾತನ್ನ ಆ ಕಾರ್ಕಳದ ಮಾಧವಣ್ಣ ನಮ್ಮ ಯಾರಪ್ಪ ಅಂತ ಕೇಳಿದ್ರೆ ಭಾರತಿ ಸಿದ್ದು ಡಾಕ್ಟರ್ ಅವ್ರು ಇಲ್ಲಿಗೆ ತಂದ ಈ ನಿಂದ್ರಿಸಿದಾಗ್ಯದ.
ಹೌದು. ಹೌದು. ಹಾ ಹಾ
ಆ ಕೊಟ್ನಾಳದ ಸೋಮು ಮಾಸ್ತರ್ ಅವರು, Rahul Master Utagi ಅವರು, ಆಳಗಿ ಪಿಂಟು ಮಾಸ್ತರ್ ಅವರು
ಏ ಬಲೆ ಸೊಡ್ಡು ಹೊಡೆದ್ರ ಅವರು.
ಬಾಳ ಚಂದ ಸೊಡ್ಡು ಹೊಡೆದ್ರು. ಇವೆಲ್ಲ ನೋಡಿ ಬಿಟ್ಟಿದಾಗ್ಯದ ಧರ್ಮ. ನಾವು
ಹಾ ಹಾ ನಿಮ್ ಸೊಡ್ಡು ಹೊಡೆದ ಎಲ್ಲಿ?
ನಾವು ಇವ್ರಿಗೆ ನೋಡಿ ಬಿಟ್ಟಿದ್ದಾಗ್ಯದ. ಯಾರ್ಯಾರ ನೀರು ಎಷ್ಟೆಟ್ಟದವ ಅನ್ನೋದು ನಮಗೆ ಎಲ್ಲಾ ಗೊತ್ತದ. ಸುಮ್ಮನೆ ನಮ್ಮ ಜಾತ್ರೆ ತಕ್ಕ ಬಂದಾರ, ಗಣೇಶಗ ಹೊಡೆದ ಇಲ್ಲಿಗೆ ಹೊಡೆದ್ರ ಗಣೇಶಗ ಪೆಟ್ಟ ಆತದ.
ಹಾ ಪೆಟ್ಟ ಆತದ.
ದೈವದ ಕೈಯಾಗ ಒಯ್ದು ಕೊಡೋದ ಮಾತು ದೊಡ್ಡದಲ್ಲದು.
ದೊಡ್ಡದಲ್ಲಿಪ್ಪ.
ಹ್ಯಾಂಗ ಬಂದಿರ್ತಾರ ಹಂಗ ಹೋಗಿ ಕಳಿಸುವಂತದ್ದು ದೊಡ್ಡದು. ನಮಗೂ ಮತ್ತು ನಮ್ಮ ರಾಹುಲ್ ಮಾಸ್ತರ್ ಹುಟ್ಟಿಗೆ ಅವರಿಗೆ ಬಹಳ ಚಂದ ವಾದ ವಿವಾದಗಳ ನಡೆದವ.
ಹಾ ಹಾ ನಡ್ದಾವು.
ನಾನು ಪ್ರಶ್ನೆ ಕೇಳಿದೆ ಅವರಿಗೆ, ಎರಡು ಪ್ರಶ್ನೆ ಕೇಳಿದೆ.
ಏನ್ರಿಪ್ಪ ಪ್ರಶ್ನೆ?
ಮತ್ತ ಇನ್ನೊಂದು ಏನ್ ಕೇಳಿದಪ್ಪ ಅಂತ ಕೇಳಿದ್ರೆ ಅವರೊಂದು ನನಗೆ ಎರಡು ಕೇಳ್ಯಾರ.
ಏನ್ ಕೇಳಿರಪ್ಪ ಯಾಡು?
ಎರಡು ಪ್ರಶ್ನೆ ಏನ್ ಕೇಳ್ಯಾರಪ್ಪ ಅಂತ ಕೇಳಿದ್ರ, ಅಣ್ಣ ದಯವಿಟ್ಟು ಯಾರ ಬಲ್ಯಾಕ ದಸ್ತಿ ಇರ್ತಾವ ಟೆಪ್ಪಿಗೆ ಇರ್ತಾವ ತೆಗೆದ್ ತಲೆ ಮ್ಯಾಗ ಹಾಕೋರಿ.
ಏನ್ರಿ ಸರ?
ಮೊದಲೇ ಬೆಳಗಾನ ನಿದ್ದೆ ಕಟ್ಟಿರ್ತೀರಿ, ಅದೊಂದು ಕಾವ. ಮತ್ತ ಮ್ಯಾಗ ಸೂರ್ಯದೇವ ಅವನು ಮುತ್ಯನ ಜಾತ್ರೆ ನೋಡ್ಲಕ್ ಬಂದಾನ.
ಹೌದು.
ಕಲಿಯುಗದಾಗ ಮಾಳಪ್ಪಗ ಮುಂಡಾಸಾಗ್ಯದ, ನಾನು ನೋಡ್ಬೇಕಂತ ಸೂರ್ಯ ಇವತ್ತು ಅವನು ಫೋಕಸ್ ಈ ಕಡೆ.
ಹಾ ಹಾ
ಹಂಗ ಸೂರ್ಯದೇವ ಸಹಿತ ಮುತ್ಯನ ಜಾತ್ರೆಗೆ ಬಂದಾನ.
ಬಂದಾನು.
ನಮಗ್ ಎಷ್ಟು ಚಂದ ಕಲಾವಿದರು ಸಪೋರ್ಟ್ ಮಾಡಿದ್ರು. ನಮ್ಮ ತೊದಲಬಾಗಿ ಮಾಳು ಅಣ್ಣವರು, ನಮ್ಮ ಮಾರ್ಸ್ನಳ್ಳಿ ಶಾಂತವಕ್ಕವರು, ನಮ್ಮ ಬೇನೂರದ ಕಲ್ಲು ಮಾಸ್ತರ್ ಸಾಹಿತಿಗಾರವರು, ನಮ್ಮ ಶಿವರಾಜಣ್ಣ ಸಂಕದವರು, ಎಲ್ಲರೂ ಶಿವಣಗಿ ಗ್ರಾಮದ ಕೆಂಚು ಮಾಸ್ತರ್ ಅವರು, ಹಾರ್ತಿ ಸಿದ್ದು ಮಾಸ್ತರ್ ಅವರು, ಎಲ್ಲರೂ ಇವತ್ತಿನ ದಿವಸ ನಮ್ಮ ತಮ್ಮ ಬೆಳೆದ್ರು ಅಷ್ಟೇ, ನಾವು ಬೆಳೆದ್ರು ಅಷ್ಟೇ, ಒಂದ ನಮ್ಮ ಮಾಳಿಂಗರಾಯನ ಮಠ ಮನೆ ಒಳಗೆ ಸೇವೆ ಮಾಡುವಂತ ಮೇಳ ಬೆಳೆಸಕತ್ತೀವಿ ಅಂತ ಹೇಳಿ ತಿಳ್ಕೊಂಡು ತಾವೆಲ್ಲಾ ಬಂದಿದ್ದಾಗ್ಯದ.
ಹೌದು ಹೌದು ತಿಳ್ಕೊಂಡು
ತಾವು ಎಲ್ಲಾ ಬಿಸಿಲೊಳಗ ನಿಂತಿರಲ್ಲ, ಏನು ಮಾತಾಡಬೇಕು ಏನು ಬಿಡ್ಬೇಕು ನಮಗೆ ಗೊತ್ತಾಗಲಾಗ್ಯದ.
ಹಾ ಹಾ ಹೌದು ಹೌದು. ಒಂದ್ಯಾರ ನೀವು ಒಂದ್ಯಾರ ತಳ್ಕೊಂಡ್ರಿ.
ನಮ್ ಕೈಯಾಗ ಪ್ರತಿ ಸಲ ಹುಡುಗರು ಬಾಳ ಇರ್ತೀವಿ, ಈ ಸಲ ಹುಡುಗರು ಯಾಕಡೆ ಹೋಗವೇನು ಇರ್ಲಿ.
ಏ ನಮ್ಮ ಹುಡುಗರು ಒಟ್ಟು ಆವ್ ಕರೀರಿ.
ಅದಕ್ಕ ಧರ್ಮಣ್ಣ ಮಾತೇನು ಹೇಳೋದಂತ ಕೇಳಿದ್ರ, ಹ್ಯಾಂಗ ನೀರು ಕುಡ್ತೀವಿ ಹಂಗ ಗಂಟಲು ಸರಳ ಆಗ್ತದ.
ಏನ್ರಿಪ್ಪ ಮಾತ? ಹೌದು ಹೌದು, ಗಂಟಲು ಸರಳ ಆಗದ್ ಖರೇನೆ.
ಆ ಹೊರದೇಶದೊಳಗಿರುವುದು ಬಂಗಾರದ ಬಾಗಿಲು, ಹೊರದೇಶದೊಳಗಿರುವುದು ಬಂಗಾರದ ಬಾಗಿಲು, ಭಾರತದ ಪಂಜಾಬದೊಳಗಿರುವುದು ಬಂಗಾರದ ದೇಗುಲು, ಆಲುಕ್ನೂರದ ಕರಿಸಿದ್ದನ ಮಠದೊಳಗಿರುವುದು ಬಂಗಾರದ ಡೊಳ್ಳು, ಆಲುಕ್ನೂರದ ಕರಿಸಿದ್ದನ ಮಠದೊಳಗಿರುವುದು ಬಂಗಾರದ ಡೊಳ್ಳು.
ಬಾಗಿಲು ದೇಗುಲು. ಹೌದು ಹೌದು ಹೌದು. ಹಾ ಹಾ
ಬಂಗಾರದಂತ ಮಕ್ಕಳು ಹುಟ್ಟಲೆಂದು ನಂದಗಡದೊಳಗ ಆಲದ ಗಿಡಕ್ಕೆ ಹೆಣ್ಣು ಮಕ್ಕಳು ಕಟ್ಟಿ ಹೋಗ್ತಾರ ತೊಟ್ಟಿಲು ತೊಟ್ಟಿಲು ತೊಟ್ಟಿಲು.
ಹೌದು, ತೊಟ್ಟಿಲು ಸಂಗೋಡ್ರ.
ರಾಯಣ್ಣನಂತ ಮಕ್ಕಳು ಹುಟ್ಟಲೆಂದು ಏನ್ ಮಾಡ್ತಾರ, ನಂದಗಡದೊಳಗ ತೊಟ್ಟಿಲವನ್ನ ಕಟ್ಟಿ ಗುರು ಹಿರಿಯರು ಬೇಡ್ಕೊಂಡು ಹೋಗ್ತಾರ.
ಹೌದು ಹೌದು ಹೌದಪ್ಪ, ರಾಯಣ್ಣನಂತ
ಹಂಗ ಕುಸ್ತಿ ಕಲಿಬೇಕಾದ್ರೆ ಕೊಲ್ಲಾಪುರಕ್ಕೆ ಹೋಗ್ಬೇಕು.
ಹೋಗಬೇಕು.
ಏನಪ್ಪ ಏನು ಧರ್ಮಣ್ಣ, ಕುಸ್ತಿ ಕಲಿಬೇಕಾದ್ರೆ ಕೊಲ್ಲಾಪುರಕ್ಕೆ ಹೋಗ್ಬೇಕು, ಗೋಲ್ಗುಮಟ್ಟ ನೋಡ್ಬೇಕಾದ್ರೆ ಬಿಜಾಪುರಕ್ಕೆ ಹೋಗ್ಬೇಕು, ನನ್ನಪ್ಪ ಮುತ್ಯ ಮಾಳಿಂಗರಾಯನ ಮುಂಡಾಸ್ ನೋಡ್ಬೇಕಾದ್ರೆ ಇದೇ ಹುಲಿಜಂತಿ ಊರಿಗೆ ಬರ್ಬೇಕು.
ಹಾ ಹಾ ಬಿಜಾಪುರಕ್ಕೆ ಹೋಗ್ಬೇಕು. ಹಡೆ ಹಡೆ.
ಜಗತ್ತಿನೊಳಗ ಮಹಾರಾಷ್ಟ್ರಕ್ಕ, ಕರ್ನಾಟಕ, ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ, ಗೋವಾ, ಹರಿಯಾಣ, ಮಿಜೋರಾಮ, ನೀವು ಎಲ್ಲಿ ಹೋದ್ರೆ ಇಂಥ ಮುಂಡಾಸಾಗಂತ ಗುಡಿ ತಮಗ್ ಎಲ್ಲಿ ಸಿಗಂಗಿಲ್ಲ.
ಹಾ ಹಾ ಹೌದು ಸಿಗಂಗಿಲ್ಲ.
ಜಗತ್ತಿನೊಳಗ ಏಕೈಕ ದೇವರು ನಮ್ಮಪ್ಪ ಮುತ್ಯ ಮಾಳಿಂಗರಾಯ ಅದಾನ.
ಹೌದು
ಇಂಥ ಮುತ್ಯ ಮಾಳಿಂಗರಾಯ ತಾ ಮಾಡಿರ್ತಕ್ಕಂಥ ಪುಣ್ಯದ ಕೆಲಸಿಗೆ ತಾ ದುಡ್ದಿರ್ತಕ್ಕಂಥ ಗುರು ಬೀರಣ್ಣ ದೇವರ ಭಕ್ತಿ ಮಾಡಿದ್ದ ಸರ ಸಲುವಾಗಿ ಇವತ್ತಿನ ದಿವಸ ಇಂಥ ಒಂದು ಜಾತ್ರೆ ನೋಡ್ಲಕ್ಕ ನಮಗೆಲ್ಲಾ ಸಿಕ್ಕದ.
ಹೌದು ಹೌದು.
ಮುತ್ಯ ಮಾಳಿಂಗರಾಯ ಆಗ್ಲಿ ಬೀರ್ ದೇವ್ರಾಗ್ಲಿ ಅವ್ರು ಹೆಂಗಪ್ಪ ಅಂತ ಕೇಳಿದ್ರೆ ಉಂಡು ಊಟ ಹೇಳ್ಯಾರ, ಕಂಡ ಕನಸ ಹೇಳ್ಯಾರ, ಪಾತಾಳದಾಗಿನ ಭೇದ ಹೇಳ್ಯಾರ,
ಹಾ ಹಾ ಹೌದು, ಹಿಂದಾಗದ ಸುದ್ದಿ.
ಹಿಂದಾಗಂತ ಸುದ್ದಿ ಹೇಳ್ಯಾರ, ಕೈಲಾಸದಾಗಿನ ಸುದ್ದಿ ಇಲ್ಲೇ ಕೂತು ಹೇಳ್ಯಾರ ಪಾಟೀಲ್ ಅವರು.
ಹೌದು ಹೌದು ಹೌದಪ್ಪ.
ಏನಾಗ್ಯದ ಧರ್ಮಣ್ಣ ಅಂತ ಕೇಳಿದ್ರ, ಮುತ್ಯ ಮಾಳಿಂಗರ ಏನೇ ಮಾಡಿರ್ತಕ್ಕಂಥ ಕೆಲ್ಸಿಗೆ ನನ್ನಪ್ಪ ಬೀರ್ ದೇವರ ಬೆನ್ನೆಲುಬಾಗಿರ್ತಿದ್ದ.
ಏನ್ರಿಪ್ಪ? ಹೌದು ಹೌದು.
ಯಾಕ ಧರ್ಮಣ್ಣ ಅಂತ ಕೇಳಿದ್ರ, ಮುತ್ಯ ಮಾಳಿಂಗರಾಯ ಬೀಜಳ ಗುಂತಿ ಮಡ್ಡಿ ಮ್ಯಾಗ ಕುರಿ ಬಿಟ್ಟಿದ್ದ, ಬುಟ್ಟಣಿ ಕೆರೆ ಮ್ಯಾಗ ಮರುಗಳ ಕಟ್ಟಿದ್ದ.
ಯಾಕ್ರಿಪ್ಪ? ಕಟ್ಟಿತ.
ಸಿದ್ಧ ಮಾಳಿಂಗರಾಯ ಕೂಗ ಹೊಡೆದು ಕುರಿನ ಕರಿತಿದ್ದ.
ಹಾ ಹಾ
ತಾಯಿದ್ದ ತಾಯಿ ಕುಡ್ತಿದ್ದು, ಉಡುಕ್ ಮರಿಗಳು ಬಂದು ಮುತ್ಯ ಮಾಳಿಂಗರಾಯನ ಕೈಕಾಲಿಗೆ ಹಾಯ್ತಿದ್ದು.
ಹೌದು, ಮೊಳಕಾಲಿಗೆ ಹೈತಿವು.
ಹೊಟ್ಟೆ ನೋಡಿ ಕುಡಿಸ್ತಿದ್ದ, ಬಾಯಿ ನೋಡಿ ಉಣಿಸ್ತಿದ್ದ. ಉಂಡಿಟ್ಟ ಮರಿಗಳ ಮುತ್ಯ ಮಾಳಿಂಗರಾಯಿಗೆ ಹರಕೆ ಕೊಡ್ತಿದ್ವು.
ಏನಂತ?
ಸಾಲ ಸತಿಗಾಲಿ ಮೇಲ ಕಳಸಾಲಿ, ಪಲ್ಲಕ್ಕಿ ಪದಿವಾಲಿ, ನೆಲ್ಲಕ್ಕಿ ಬಾನಾಲಿ, ಕಂಚಿನ ಡೊಳ್ಳಾಲಿ, ಕೈತಾಳಾಲಿ, ನಾಳೆ ಕಲಿಯುಗದೊಳಗ ದೇವ್ರಾಗ ಮೆರಿ ಮಾಳಪ್ಪ ಅಂತೇಳಿ ಹರಕೆ ಕೊಡ್ತೀವಿ.
ಬಾನಾಲಿ, ಹೌದು ಹೌದು.
ಇಂಥ ಮಾಳಪ್ಪ ಅವನಿಗೋಸ್ಕರವಾಗಿ ದುಡಿಲಿಲ್ಲ.
ಹಾ ಹಾ
ನನ್ನಪ್ಪ ಗುರು ಬೀರಣ್ಣ ದೇವ್ರು ಹೇಳ್ತಾನ ಮುತ್ಯ ಮಾಳಿಂಗರಾಯಗ, ಹೊನ್ನುಟ್ಟಿಗೆ ಸೀಮ್ಯಾಗ ನೀನು ಇವತ್ತಿನ ದಿವಸ ಕುರಿ ಬಿಡು ಮಾಳಪ್ಪ ಅಂತ ತಿಳ್ಕೊಂಡು ಮಾಳಿಂಗರಾಯಗ ಹೇಳ್ದ.
ಏನಂತಾನು? ಹೌದು.
ಯಥಾ ಪ್ರಕಾರ ಬೀರಪ್ಪ ಹೇಳ್ಯಾನ ನಾನು ಕುರಿ ಬಿಡ್ಬೇಕಂತ ಹೇಳಿ ಮಾಳಪ್ಪ ಹೊನ್ನುಟ್ಟಿಗೆ ಸೀಮ್ಯಾಗ ಕುರಿ ಬಿಟ್ಟ.
ಬಿಟ್ಟ.
ಹೊನ್ನುಟ್ಟಿಗೆ ವೆಂಕಣ್ಣಗೌಡರು ಬಂದು ಮುತ್ಯ ಮಾಳಿಂಗರಾಯಗ ಹೊಡೆದು ಬಿಟ್ರು.
ಹೌದು ಹೌದು, ಬಾರ್ಕೊಲಿಲೆ.
ನನಗೆ ಯಾರ ಬಂದು ಬೆನ್ನಾಗ ಹೊಡೆದ್ರು, ಆ ಕಡೆ ಅವನಿಗಾರ ಬಂದು ಜಾಡಿಸೋದ್ರು ಹೋಗಿ ಬೀಳ್ತೀವಿ ನಾವು.
ಹಾ ಹಾ
ಆದ್ರೆ ನಮ್ಮ ಅಪ್ಪ ಮುತ್ಯ ಮಾಳಿಂಗರಾಯಗು ಹನ್ನುಟ್ಟಿಗೆ ವೆಂಕಣ್ಣಗೌಡ ಹೊಡೆದ್ರ ಬೀರ ದೇವರ ಆಶೀರ್ವಾದದಿಂದ ಮುತ್ಯ ಮಾಳಿಂಗರಾಯ ಬಿದ್ದಿರ್ತಕ್ಕಂಥ ಏಟ ಹೊನ್ನುಟ್ಟಿಗೆ ವೆಂಕಣ್ಣಗೌಡರು ಮನ್ಯಾಗ ಬಿದ್ದು ಉಳ್ಳಾಡ್ತಿದ್ರು.
ಹೌದು. ಹಾ ಹಾ ಹೌದು, ಹೆಂಡತಿಗೆ ಬಿದ್ದೀವಲ್ಲಿ ಏಟ.
ಹಂಗ ಮುತ್ಯ ಮಾಳಿಂಗರಾಯ ಒಂದು ಕೂದಲು ಕೊಂಕ್ ಕಾಲಾರ್ದಂಗ, ಮುತ್ಯ ಮಾಳಿಂಗರಾಯ ಬೆಣ್ಣಾಗಿನ ಕೂದಲು ಕಡಿಗೆ ಮಾಡ್ದಂಗ ಯಾರೇ ಕಡಿಗೆ ಮಾಡಿದ್ರ ಅದು ನನ್ನಪ್ಪ ಹುನ್ನೂರುಸಿದ ಕಡಿಗೆ ಮಾಡ್ಯಾನಂತೆ ಈ ಸಭಾದೊಳಗೆ ಹೇಳತ್ತ ಮಾತು.
ಹೌದು ಹೌದು ಹೌದು.
ಅದಕ್ಕೆ ಇರ್ಲಿ ಇವತ್ತಿನ ದಿವಸ ಶಾವಳ ಗ್ರಾಮದವರು ನಮ್ಮ ನೆಚ್ಚಿನ ಶಿಶು ಮಕ್ಕಳು ನಿಂಗಪ್ಪಣ್ಣ ಶಾವಳವರು ಇಲ್ಲಿ ತಕ್ಕ ನಮ್ಮ ಮಾಸ್ತರ್ ಅವರು ಬಂದಾರಂತ ತಿಳ್ಕೊಂಡು ಅವರು ಸಹಿತ ಒಂದು ಪುಷ್ಪದ ಮಾಲೆ ಹಾಕಿ ಒಂದ ಐವತ್ತು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿರ್ತಾರ.
ಹಾ ತಿಳ್ಕೊಂಡು
ಅವರಿಗೂ ಕೂಡ ಬೀರ್ ದೇವರ
ಹಾ ಹಾ ಅಟ್ಟ ಐಶ್ವರ್ಯ ಕೊಟ್ಟು ಕಾಪಾಡ್ಲಿ ಅಂದು.
ಅಷ್ಟ ಐಶ್ವರ್ಯ ಕೊಟ್ಟ ಕಾಪಾಡತ್ತೆ ತಿಳ್ಕೊಂಡು ನಮ್ಮ ಸಂಘದ ವತಿಯಿಂದ ಬೇಡಿಕೆ ಇರ್ತದ.
ಹೌದು ಹೌದು.
ಇನ್ನು ರಾಹುಲ್ ಮಾಸ್ತರ್ ಹುಟ್ಟಿಗೆ ಅವರಿಗೆ ಇವ್ರಿಗೇನು ಮಾತಾಡೋದಪ್ಪ ಅಂತ ಕೇಳಿದ್ರ,
ಹಾ ಹಾ ಇವ್ರ ಮಾಸ್ತರ್ ಅವ್ರ ಇಬ್ರು ಏನ್ ಮಾತಾಡ್ರ ಅವ್ರ ಕಡೆ ಹೋರತಿನ್ನ.
ಧರ್ಮಣ್ಣ ಮುಂದೆ ಏನಾಗ್ಯದಪ್ಪ ಅಂತ ಕೇಳಿದ್ರ, ಉಂಬಳೆ ಠಾಣೆದೊಳಗೆ ಏನಾಗ್ಯದ, ನಿಮ್ಮ ತುಕ್ಕಪ್ರಾಯ ಆ ಇವ್ರಿಗೆ ಹೊಡಿಬೇಕಾದ್ರ ಒಂದು ಬಾಣ ಹುಸಿ ಹೋಲಿಲ್ಲ, ತನ್ನ ಬಾಣ ತಾನೇ ಹೊಡ್ಕೊಂಡ.
ಹಾ ಹಾ ಏನ್ರಿಪ್ಪ ಮಾತ? ಹೌದು. ಹಾ ಹಾ
ಬಾಣ ಹುಸಿ ಹೋತಾವ ಹಿಂಗೆ ಕೇಳ್ಯಾರಲ್ಲ. ಎಲ್ಲೇ ನಮ್ ಸಿದ್ಧ ಮಾಸ್ತರ ದಯವಿಟ್ಟು ಬರ್ಬೇಕಿಲ್ಲಿ, ಬರ್ಬೇಕು. ಏನ್ ಕೇಳ್ದಣ ಪ್ರಶ್ನೆ ಧರ್ಮಣ್ಣ ಮೈ ಕೊಡು ಇಲ್ಲಿ ಸಿದ್ದು ಮಾಸ್ತರ್ ಕೈ.
ಬಾ ಬಾ, ಇರ್ಲಿ ಒಂದ್ ಸೆಕೆಂಡ್ ಇರ್ಲಿ. ಏನ್ ಕೇಳೋಣ? ಮುನ್ನೂರ ಅರವತ್ತು ಬಾಣ ಗುರು ಕೊಟ್ಟಿದ್ದ, ಒಂದು ಬಾಣ ಒಂದ್ ಬಾಣ ತಾ ಹೊಡ್ಕೊಂಡ ಹುಷಿ ಹೋತವ. ಹುಷಿ ಬಾಣ ಹೋಗ್ಬೇಕಾದ್ರ ಮೊದಲು ಎಲ್ಲಿ ಪ್ರಯೋಗ ಮಾಡಿದ್ರು, ಮತ್ತ ಹುಷಿ ಯಾಕೆ ಹೋಯ್ತು?
ಹೋಯ್ತನತಕ್ಕಂತ.
ಇವ್ರು ಕೇಳ್ಯಾರ, ಯಾರು ಇವ್ರು ಕೇಳ್ಯಾರ. ನಾವೆಲ್ಲ ಏನ್ ಮಾಡಿಬಿಟ್ಟಿವಿ, ದೋಸ್ತರು ಬರೋಣ ಅಣ್ಣತಮ್ಮರು ಬರೋಣ ಮೈ ಮರೆತು ಬಿಟ್ಟಿವಿ. ನಮ್ಮದು ಬಳಗ ಬಾಳ.
ಹೌದು.
ಇವ್ರೇನ್ ಇವ್ರದೇನ್ ಇದು ಮಠ ಮನೆ ಎಲ್ಲ ಏನೆಲ್ಲ ಸುಮ್ಮ ತಿರ್ಗಾಡ್ಕೊತ ಬಂದ್ ಬಿಡ್ತಾವ.
ಹಾ ಹಾ
ಅವ ನೋಡ್ ಗಡ್ಡ ಬಿಟ್ಟಾನ ಹೊಂತಿನಂಗ ಅವ.
ನೋಡ್ರಿ ಅವ ಬಂದ ನಾ ಅನ್ನಲ್ಲ ಏನ್ರಿ?
ಯಾರು ಪಿಂಟು ಮಾಸ್ತರ್ ಆಳ್ಗಿ ಹೊಂತಿನಂಗ ಗಡ್ಡ ಬಿಟ್ಟಾನ ಬಂದ ನಮಗೆ ಸೊಡ್ಡು ಹೊಡಿತಾನ.
ಹಾ ನೋಡು ಮತ್ತ ಹೊಳ್ಳಿ
ಅಲ್ಲೋ ನಿನ್ ನೀರ್ ಎಟ್ಟವ ನೋಡಿ ನಾನು ನಿನ್ ಪ್ರತಿ ಬಾರ ಉದಾ ಅನಿಸ್ದೀನಿ ನಾನು.
ನಿಮ್ಗೆ ಚಡ್ಡಿ ಉಡ್ಸೋರ ನಾವ.
ಅಲ್ಲ ನನಗಿದು Rahul Master Utagi ಕೇಳ್ತಾನ, ಖುಷಿ ಹೋಗ್ಯಾವಂದ್ರೆ ಯಾವಾಗ ಹೋಗ್ಯಾವ, ಮತ್ತ ಇಲ್ಲಿ ಯಾಕ ಆ ಬಾಣ ಕೊನೆದ ನಡ್ತು?
ಹಾ ಹಾ ಹೌದು. ಹೌದು
ಮಾಸ್ತರ್ ನೀ ನಮ್ಮ ಮಠ ಮನೆ ಅಲ್ಲ, ನಿನಗ ನಮ್ಮ ಬುಕ್ಕ ಗೊತ್ತಿಲ್ಲ, ಸುಮ್ಮ ಯಾರ್ಯಾರ ಬಂದು ಹೇಳನ ಕೇಳದವ ನೀನು.
ಹೌದು ಹೌದು
ಮೊದಲಿಗೆ ಯಾರ ಬಾಣಗಳು ಹೂಡಿದ್ರು ಇವು, ನೀ ಇನ್ನ ಕೂತಿದ ಸ್ಟೇಜ ಜಾಗ ಬಿಟ್ಟು ಇಳಿದಿಳ್ದು ಹೋಗಿ ಬಂದಿ.
ಹೌದು. ಹೋಗಿ ಬಂದಿ.
ನನ್ನ ಬಲ್ಯಾಕ ಹಂಗಿಲ್ಲ, ನಾನು ಕೂತಂದ್ರ ಈಗೊಮ್ಮೆತ್ತ ಅಲ್ಲಿ ಮಾತಾಡಿದ್ದೆ.
ಹಾ ಹಾ
ಆ ಮೇಳಿಗೆ ರೊಕ್ಕ ಹಾಕಿದ್ರ ಅವ್ ಮಾಡಿ ರೊಕ್ಕ ಯಾರು ತೊಂದು ಹೋದ್ರೋ ಗೊತ್ತಿಲ್ಲ.
ಎಲ್ಲದು?
ನಾ ಈ ಮಾಳಿಂಗರಾಯನ ಮಠ ಮನ್ಯಾಗ ಯಾವುದೇ ಜಾತ್ರೆಗೆ ಮಾತಾಡಿದ್ರು ಎಲ್ಲಿ ಒಂದ್ ರೂಪಾಯಿ ತಗೊಳಗಿಲ್ಲ.
ಹಾ
ನಮ್ಮ ಅಪ್ಪ ಮಾಳಿಂಗರಾಯಗೋಸ್ಕರ ಪುಕ್ಸೆಟ್ಟಿ ಸೋವ ಮಾಡವನ.
ಹೌದು ಹೌದು.
ಅದಕ್ಕ ಏನು ಹುಸಿ ಬಾಣ ಹೋದವಪ್ಪ ಅಂತ ಕೇಳಿದ್ರ,
ಅರಿಕೇರಿ ಜಾತ್ರೆಗೆ ಆಗ್ಯದ ಮಾಸ್ತರ್ ನಿನಗ ನಮಗ.
ಗುರು ಯಾರು ಏಳು ತಲೆ ಗುರು ಸೊನ್ನಾರಿಸಿದ ಮುನ್ನೂರ ಅರವತ್ತು ಬಾಣಗಳು ಕೊಟ್ಟಿದ್ದ, ಬಿಲ್ಲು ಕೊಟ್ಟಿದ್ದ.
ಹೌದು
ಬಿಲುವಿದ್ದೆ ಯಾರು ಕಲಿಸಿದ್ರು ತಗೊಂಡಿದ್ರ ಅವನು ಹೊಟ್ಯಾಗ ನಟ್ಟದ. ನಿನ್ನ ಪ್ರಶ್ನೆ ಕೂತ್ರ ಕುಲ್ಲಾತಿ ಸಭದೊಳ ಕೈ.
ಹೌದು ಹೌದು ಹೌದು
ಹಿಂಗೇದಿಲ್ರಿ ಅದು ಉತ್ತರ ಶಿವ ಮಾಸ್ತರ,
ಹೌದು.
ಹೌದು ಹೌದು ಹೌದ್ರಿಪ್ಪ.
ಹಿಂಗೇದಿಲ್ಲ. ಇದು ಹೆಂಗಾಗ್ಬಿಟ್ಟದ, ನಾನು ತಾಪಿ ಹೆಚ್ಚಾಗಿ ಮಾತಾಡ್ತೀನಿ ಹಂಗ ಅಲ್ಲಿದು.
ಹೌದು
ಇದು ಭಂಡಾರದ ಜಾತ್ರೆ ಅದ, ಭಂಡಾರ ಹೊಡೆದಿರ್ತಾರ, ಹುಡಿ ಎಲ್ಲಾ ಕಡೆ ಹಾರಿ ಬಾಯಿ ಒಳಗ ಬಂದು ಸೇರೋದ್ರಿಂದ ಹಂಗ ಆಗಿರ್ತದ ಇದು.
ಹೌದು ಹೌದು ಹೌದಪ್ಪ.
ಮತ್ತೊಂದು ಏನಪ್ಪಾ ಅಂತ ಕೇಳಿದ್ರೆ ಸಿದ್ದು ಮಾಸ್ತರ್ ಇನ್ನೊಂದು ಪ್ರಶ್ನೆ ಏನು ಕೇಳ, ನೀವು ಮೈಕ್ ತಗೋಬೇಕು.
ಏನಂತ ಮಾತ?
ಸಂದ ಸಂದಿಗೆ ನೀರು ಕೊಡೋದು, ಅವನು ಉತ್ತರ ಖುಲ್ಲಾ ಮಾಡೋದು. ನಂದಕ್ಕೇನು ಉತ್ತರ ಕೊಟ್ಟ ನಿಮ್ಗೆಲ್ಲಾ ತಿಳಿಸಿ ಹೇಳ್ತೀನಿ, ಕೇಳಿಸ್ಕೋಬೇಕು.
ಒಂಥರ ಬಿಸಿಲು ಬಿಸಿಲು ಬೊಕ್ಕಳೈತೆ ಮಾಸ್ತರ.
ನಮ್ ಗಡಿಗಳು ಏನಾಗ್ಬಿಟ್ಟವ, ನಮ್ಮ ಅಪ್ಪನ ಜಾತ್ರೆ ನಾನು ಜಾತ್ರೆ ಮಾಡ್ಲಕ್ ಬಂದ್ಬಿಟ್ರ.
ಹುರುಪ ಆಗ್ಯದ.
ನಮ್ಮ ಮೇಲಿನ ಸಂಘದವ್ರೆ ನಮಗ ನೆನಪಿಲ್ಲ ಅಣ್ಣ, ಪ್ರಶ್ನೆ ಕೂತ್ರ ನಾವು ಮಂದ್ಯಾಗ ಹೋಗಿವಲ್ಲ ಕತ್ ಬಿಟ್ರ. ಇರ್ಲಿ, ಸಿದ್ದು ಮಾಸ್ತರ್ ಏನ್ ಕೇಳ್ಯಾರ ಇನ್ನೊಂದು ಪ್ರಶ್ನೆ ಪಾತ ಕೇಳಿದ್ರ,
ಹೌದು. ಏನ್ ಕೇಳ್ಯಾರಿಪ್ಪ?
ಕಿಲ್ಲಾರುಗಳದ ಬದ್ದಲ್ದಾಗ ನಾನು ಹೆಂಗ ಆಗ್ಬಿಟ್ಟದ. ಇನ್ನೊಂದು ಪ್ರಶ್ನೆ ಏನ್ ಕೇಳ ಮನಪೂಜಾರಿ, ಅವನಿಗೂ ಗೊತ್ತಿಲ್ಲ.
ಹಾ ಹಾ
ಇರ್ಲಿ, ಆ ಒಂದು ನಮ್ಮ ಕ್ವಾಣೂರದ ಕರಿಸಿದ್ದೇಶ್ವರದ ಕೇಳ್ಯಾರ.
ಹೌದು.
ಏನ್ ಕೇಳ್ಯಾರಪ್ಪ ಅಂತ ಕೇಳಿದ್ರ,
ಏನ್ರಿಪ್ಪ?
ಅಕ್ಕ ಆಗಿರ್ತಕ್ಕಂತ ಮಾಯಮ್ಮ ದೇವಿ ಬೀರದೇವ್ರಿಗೆ ಬಿಲಿವಿದ್ಯೆ ಕಲಿಸ್ಯಾಳ.
ಹಾ ಹಾ
ಹೌದು.
ಧರ್ಮಣ್ಣ, ಅಕ್ಕ ಆಗಿರ್ತಕ್ಕಂತ ಮಾಯಮ್ಮ ಬೀರದೇವ್ರಿಗೆ ಬಿಲಿವಿದ್ಯೆ ಕಲಿಸ್ಯಾಳ.
ಹಾ ಹಾ ಕಲಿಸ್ಯಾಳು.
ಕ್ವಾಣೇಶ್ವರ ದೈತ್ಯಗ ಮರ್ದನ ಮಾಡ್ಬೇಕಾದ್ರ ಪಂಚಡಂಗಿ ವಾಯುಗಂಗಳೇ ಯಾಕೆ ಬೇಕಾಯ್ತತ್ ಇವ್ರು ಕೇಳ್ತಾರ.
ಹಾ ಹಾ ಪಂಚಗಂಗಳ
ಏನು ಪಂಚಗಂಗಿ ವಾಯು ಪಂಚಡಂಗಿ ವಾಯುಗಂಗಳೇ ಯಾಕೆ ಬೇಕಾಯ್ತು?
ಹಾ ಹೌದು ಕೇಳ್ತಾರ.
ಬೀರಪ್ಪನ ಬಲ್ಯಾಕ ವಿಶ್ವಕರ್ಮ ಮಾಡಿ ಕೊಟ್ಟಿರ್ತಕ್ಕಂಥ ಬಿಲ್ಲ ಬಾಣಗಳಿದ್ದು ಇದನ್ನೇ ಯಾಕೆ ಬೇಕಾಯ್ತು ಪಂಚಡಂಗಿ ವಾಯುಗಂಗಾಳ?
ಹೌದು. ಹಾ ಹಾ
ತಾವೆಲ್ಲರೂ ತೆಲುಗುದೊಳಗ ಅರುಂಧತಿ ಪಿಕ್ಚರ್ ಅಂತ ಹೇಳಿ ನೋಡ್ರಿ, ನೋಡಿರ್ಬೋದತ್ತ ನನ್ನ ಅಭಿಪ್ರಾಯ.
ಹೌದು. ಹೌದಲ್ರಿಪ್ಪ.
ಅದ್ರೊಳಗೆ ಏನದ, ಒಂದು ದೆವ್ವಿಗೆ ಸಂಹಾರ ಮಾಡ್ಬೇಕಾಗಿತ್ತಂದ್ರ ಒಂದು ಮನುಷ್ಯನ ಎಲುವು ತಾಗಬೇಕಾಗಿರ್ತದ.
ಹೌದು.
ಮೂರೂರು ಸೀಮಿ ದಬಿ ದಬಿ ಮ್ಯಾಗ ಜೀವಂತ ಆಹುತಿ ಬೇಕಾಗಿರ್ತದ.
ಹಾ ಹಾ ಹೌದ್ರಿಪ್ಪ.
ಏನ್ ಬೇಕಾಗಿರ್ತದ ಶಿವಣ್ಣ?
ಜೀವಂತ ಹುತಿ.
ಜೀವಂತ ಆಹುತಿ ಬೇಗಿರ್ತದ. ಬರೇ ಬಿಲ್ಬಾಣ ತಗೊಂಡು ಹೊಡೆದ್ರ ದೈತ್ಯ ಸಾಯ್ತಿದೋ ಏನ್ ಮಾಡ್ತಿದೋ ಗೊತ್ತಿಲ್ಲ.
ಹಾ.
ಪಂಚಡಂಗಿ ವಾಯುಗಂಗಳ ಅಂತ ಕ್ವಾಣೇಶ್ವರ ದೈತ್ಯಗ ಸಂಹಾರ ಮಾಡ್ಬೇಕಾಗಿತ್ತಂದ್ರ ಒಂದು ಜೀವಂತ ಆಹುತಿ ಬೇಕಾಗಿದ್ರ ಸಲುವಾಗಿ ಪಂಚಡಂಗಿ ವಾಯುಗಂಗಳ ತಯಾರಾಯ್ತು.
ಏನ್ರಿಪ್ಪ? ಹೌದು.
ಇದರಿಂದ ಹೋಗಿ ಕ್ವಾಣೇಶ್ವರ ದೈತ್ಯಗ್ ಹೊಡೆದಾರತ್ತ ನಮ್ಮ ಹಿರಿಯರು ಹೇಳ್ಯಾರ.
ಹೌದು ಹೌದಲ್ರಿಪ್ಪ.
ಇವ ಏನತ್ತನ, ಬಿಲ್ಲಿಲೇನೆ ಹೊಡಿಬೇಕಾಗಿತ್ತು, ಬೀರಪ್ಪ ಯಾಕ ಹತಾರ್ಲಿ ಹೊಡೆದ ಅಲಿಗಿಲಿ ಹೊಡೆದ ಅಂತ ಕೇಳ್ತಾನ.
ಏನತ್ತಾರ್ರಿ? ಹೌದು.
ಇದು ಹೆಂಗಾಗ್ಯದ ಗೊತ್ತೇನು ಶಿವಣ್ಣ?
ಹೆಂಗಾಗ್ಯದ್ರಿಪ್ಪ?
ಉಳುಕ ಬಿತ್ತಕ ಹರಗಕ್ಕ ಎತ್ತ ಕೂಡ ಕೆಡವಿ ಹಲ್ಲು ನೋಡಿದ್ರತ್ತ.
ಹೌದು, ಬರೋಬರಿ ಅದಲ್ರಿ.
ಬಿತ್ತುಗೊಳಿ ನಮ್ಮ ಹೊಲ್ಲಾಗಿನ ಎತ್ತುಗಳು ಒಯ್ದಂದ ಆ ಎತ್ತುಗಳು ಕೊಟ್ರ ಕೆಡವಿ ಹಲ್ಲು ನೋಡಿದ್ರತ್ತ. ಹಂಗೆ ಒಂದು ಬಿಲ್ಲುನು ಹುಡ್ಯಾನ, ಕೈಯಾಗಿನ ಅಲಗ ಅಲಗ ದೈತಗ್ ಹೊಡೆದ ಬೀಸಿ ಬಿಟ್ಟ.
ಹೌದು.
ತಿಪ್ಪರಟ್ಟೆ ಅನ್ನತಕ್ಕಂತ ಊರ, ಆ ಊರೊಳಗ ಬಿದ್ದ ಆಲುಕ್ನೂರ ಅಂತೇಳಿ ಹುಟ್ಟಿತು.
ಹಾ ಹಾ ಹೌದ್ರಿಲ್ರಿ.
ಮತ್ತ ತಿಪ್ಪರಟ್ಟಿ ಅಂತಕ್ಕಂತ ಊರು ಹೋಗಿ ಆಲುಕ್ನೂರ ಆಗ್ಬೇಕಾದ್ರ ಒಂದೊಂದು ಆಯುಧಗಳಿಂದ ಒಂದೊಂದು ತಯಾರು ಮಾಡ್ಯಾರ ಅವ್ರು.
ಹೌದು ಹೌದು
ನೀನ್ ಇದ್ರಲೇನೆ ಹೊಡಿಬೇಕು, ಅದ್ರಲೇನೆ ಹೊಡಿಬೇಕು, ನೀ ಹೇಳಿದ ಹೊಡಿಲಿಕ್ಕೆ ಬೀರಪ್ಪಗೆ ಹೋಗಿ ಹೇಳ್ಬೇಕು ನೀ.
ಹೌದು, ಡೈರೆಕ್ಟ್.
ಅದಕ್ಕೋಸ್ಕರವಾಗಿ ಇರ್ಲಿ.
ಹಾ ಹಾ
ನಾವೊಂದ್ ಎರಡು ಪ್ರಶ್ನೆ ಕೇಳಿದ ಅವನಿಗೆ.
ಹೌದು, ಏನತ್ರಿಪ್ಪ?
ಏನ್ ಕೇಳಿದಪ್ಪ ಅಂತ ಕೇಳಿದ್ರ, ಮಾಯದ ಮಗ ಮಾಧುಲಿಂಗಗ ಭಂಡಾರ ಕೊಟ್ಟನ, ತೇರ್ವಾಡ ಮಂಗರಾಯ ಕಂಬಳಿ ಕೊಟ್ಟನ, ಕರಣಿ ಮಲ್ಕಾರ್ಸಿತಗ ಬೆತ್ತ ಕೊಟ್ಟನ.
ಏನ್ರಿಪ್ಪ? ಹಾ ಹಾ ಹೌದು.
ಇವಾಗ ಬೆತ್ತ ಒಬ್ರು ಒಯ್ದರು, ಭಂಡಾರ ಒಬ್ರು ಒಯ್ದರು, ಕಂಬಳಿ ಒಬ್ರು ಒಯ್ದರು.
ಹಾ ಹಾ
ಹಂಗಾದ್ರೆ ಏನಾಗ್ಯದಪ್ಪ ಅಂತ ಕೇಳಿದ್ರ, ಈ ಸದ್ಯ ಗುಡ್ಡದ ಮ್ಯಾಗ ಜಾತ್ರೆ ನಡೀತದ.
ಏನ್ರಿಪ್ಪ?
ಜಾತ್ರೆ ನಡ್ದಕ್ಕಾರ ನೀವು ಭಂಡಾರ ಹಾರಿಸ್ತೀರಿ, ಇದೇನು ಸಂತೆಂದ ತಂದ ಹಾರಿಸಿರಿ, ನಿಮ್ಮ ಮಾಧುಲಿಂಗ ಒಯ್ದಪ್ಪ ಅಂತಂದ್ರ ಭಂಡಾರೆ ಹೋಯ್ತಲ್ಲ, ಅವನಿಗೆಲ್ಲಾ ಶಾಪ್ ಕೊಟ್ರಿ ನೀವು.
ಹಾ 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 ಹೌದು.
ಏನಪ್ಪಾ ಅಂತ ಕೇಳಿದ್ರೆ ನಿನ್ನ ರೂಪ ಹೋಗಿ ಬೇರೂಪ ಆಗ್ಲಿ, ನೀವು ಹೊಳಿ ಹಚ್ಚಿಕಿರು ನಾವು ಹೊಳಿ ಇಚ್ಚಿ ಕಡೆ ಇರ್ತೀವಿ, ಅದರ ಸಂಬಂಧ ಶಾಪ್ ಕೊಟ್ಟಾರ.
ಹಾ ಹೌದಲ್ರಿ.
ಆದ್ರೂ ಭಂಡಾರ ಅದ ನೀವು ಎಲ್ಲಿದ ತಂದಿರ ಅಂತ ಕೇಳಿನ.
ಹಾ ಇಲ್ಲಿ ಅದ ನೋಡು ಪೇಚ.
ಮಾಸ್ತರ್ ಏನ್ ಹೇಳ್ತಾನೆ ಶಿವಣ್ಣ, ನಮ್ಮ ಬಲ್ಯಾಕ ಕಾಮಧೇನ ಕಲ್ಪವೃಕ್ಷ ಇತ್ತು.
ಏನ್ ಹೇಳ್ತಾರಿ ಸರ? ಹೌದಾ?
ಕಾಮಧೇನ ಏನು ಮಾಡ್ತದ್ರಿ ಇವ್ರಿಗೆ ಗೊತ್ತದ್ರಿ?
ಕಾಮಧೇನಂದ್ರಿ ಯಾರು ಗೊತ್ತದಿಲ್ಲ ಯಾರೋ ಮಾಸ್ತರ್ಗಿನ.
ಕಾಮಧೇನ ಯಾರ ಬಲ್ಯಾಕಿತ್ತು? ಜಮದಗ್ನಿ ಋಷಿ ಬಲ್ಯಾಕಿತ್ತು, ಎಲ್ಲಮ್ಮ ದೇವಿ ಬಲ್ಯಾಕಿತ್ತು.
ಹೌದು.
ಕಾಮಧೇನ ಅಂದ್ರೆ ಏನದ? ಆಕಳದದು.
ಹಾ ಹಾ
ಅಂದ್ರ ಆಕಳಲ್ಲಿ ಬಂಡಾರ ಮಾಡ್ತಾರೇನ್ರಿ ಇವ್ರು?
ಯಾನೋಪ್ಪ.
ಇದು ಇನ್ನ ಗದ್ದಲದ, ಇನ್ನ ನನ್ನ ತಿಂಡಿ ನಿನ್ನ ತಿಂಡಿ ನಿಮ್ಮ ಮಾಸ್ತರ್ ತಿಂಡಿ ಮುರಿದೇ ಇಲ್ಲ ಇವು.
ಹಾ
ನಾ ಕೇಳ್ತೀನಿ, ಕಾಮಧೇನು ಎಲ್ಲಿ ಎಲ್ಲಿ ಬಿತ್ತು? ಜಮದಗ್ನಿ ಋಷಿ ಎಲ್ಲಮ್ಮನ ಬಲ್ಯಾಕಿತ್ತು.
ಹೌದು.
ಅವ ಆ ಆಕಳ ಹಾಲು ಕರೆಯೋದು ನೋಡಿ ಒಬ್ಬ ಋಷಿ ಬಲ್ಯಾಕಿದ್ರೆ ಏನು ಉಪಯೋಗ ಈ ಕಾಮಧೇನು?
ಹಾ ಹಾ
ನನಗೆ ಬೇಕಂತ ಹೇಳಿ ಕಾರ್ತವೀರಾಜನ ಅದ್ರ ಸಂಬಂಧನೇ ಜಮದಗ್ನಿ ತಲಿ ತಗದ.
ಹೌದು.
ಮತ್ತ ನಿಮ್ಮ ಬಲ್ಯಾಕ ಆಕಳ ಬಂಡಾರ ಕೊಡ್ತಾ ನಿಮಗ?
ಬೇಕಲ್ಲ.
ಇವ್ ಇವು ಗಿರೇಕಿಗಳ ಪುಂಟು ಮಾಡಿದ್ರು ಅವ ಡಂಬರ್ ಆಡ್ಸವ.
ಹಾ
Rahul Master Utagi ನೋಡಿದ್ರೆ ಇವ ಮ್ಯಾಲ ಇವ ಇನ್ನ ತುದಗೈ ಪ್ರಸಾದ ನಿಮಗಿದು.
ಹೌದು.
ನನ್ನ ನೀರ್ ಬೇಕಾದ್ರೆ ನೀವು ಬಾಳ್ ಬೇಕು ನಿಮ್ಮಂತವ್ರು.
ಹೌದ್
ಪ್ರಶ್ನೆ ಹೆಂಗದ ನೋಡ್ರಿ, ಇನ್ನ ಇರ್ಲಿ, ಇನ್ನ ಬಿಡಿಸಿಡ್ಲಾಕತ್ತೀನಿ ನಿಮ್ ಮುಂದ.
ಹೌದು, ಹಾದಿ ಹಾದಿ ಹುಡ್ಕಾಡ್ತೇವ ಮಾಸ್ತರ್ ನಿಮ್ಮಂತವ್ರಿಗೆ.
ಇವ್ರು ಸೊಡ್ಡ, ಇವ್ರ ಗಾಡ್ಡ,
ಹಾ ಹಾ ನೋಡು ಹ್ಯಾಂಗಾರ ನೋಡವ್ರಿ ಇಬ್ರು.
ಇವೆಲ್ಲಾ ನಿಮ್ಮಂತವ್ರಿಗೆ ಹೋತ್ ಹೋತೇನ ಹೆಗಲ ಮ್ಯಾಗ ಕೈ ಹಾಕೋತ್ ಬಿಟ್ಟು ಹೋಗ್ಬಿಡ್ತೀನ.
ಹೌದ್ ಹೌದು, ನಟ್ ನಡು ಹಾದ್ಯಾಗೆ.
ದೋಸ್ತಿಗೆ ದೋಸ್ತಿ, ಪ್ರೀತಿಗೆ ಪ್ರೀತಿ, ಸ್ನೇಹಕ್ಕೆ ಸ್ನೇಹ.
ಹೌದು.
ನೀವು ತಿಂಡಿಲಿ ಬಂದ್ರೆ ನಿಮಗ್ ಮೆಟ್ಟಿ ಮಣ್ಣು ಕೊಡ್ಲಿಕ್ಕಂದ್ರ ಮಾಳಿಗರ ಮಗನೇ ಅಲ್ಲ.
ಹೌದು.
ನಮ್ಮ ಅಪ್ಪನ ಮಠ ಮನೆಗೆ ಬಂದು ನನಗೇನು ಪ್ರಶ್ನೆ ಕೇಳಿರಿ ನಿಮ್ಮ ಬಿಡಿಸಿನಿ ನಾನು.
ಹಾ
ನಂದಕ್ಕೆ ಹೇಳ್ರಿ, ಭಂಡಾರ ಹಾರಿಸ್ತೀರಿ ಏನು ಸಂತ್ಯಂದ ತಂದ ಹಾರಿಸ್ತಿರು? ಮಾಧುಲಿಂಗ ಭಂಡಾರ ವೈದಾನಂದ್ರೆ ನಿಮ್ ಬಲ್ಯಾಕ ಎಲ್ಲಿದ್ ಬತ್ತು? ಕಾಮಧೇನ ಕಲ್ಪವೃಕ್ಷ ಇತ್ತು.
ಹಾ ಹಾ
ಕಾಮಧೇನದ ಬಿಡಿಸಿ ದೈವದ ಕೈಯಾಗ ಕೊಟ್ಟಿನಿ. ಕಲ್ಪವೃಕ್ಷ ಅಂದ್ರ ತೆಂಗಿನಕಾಯಿ ಗಿಡಕ್ಕಂತಾರ.
ಹೌದು ಹೌದು.
ಏನಂತಾರ?
ತೆಂಗಿನಕಾಯಿ ಗಿಡಕ್ಕ
ತೆಂಗಿನಕಾಯಿದಿಂದ ಭಂಡಾರ ತೆಗದ್ರಿ ನೀವು.
ಅನುವಪ್ಪ.
ಧಾರವಾಡದ ಪೇಡ, ಕುಂದಾನಗರಿ ಬೆಳಗಾವಿ ಧಾರವಾಡದ ಪೇಡ ಕೊಡಗದ ಸೈನಿಕರು ಕಲ್ಪತರ ನಾಡು ತುಮಕೂರು ಅಂತ ಹೇಳಿ ಕರೀತಾರ.
ಹಾ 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 ಹೌದು.
ಅದು ಯಾಕಂದ್ರೆ ಅತಿ ಹೆಚ್ಚು ತೆಂಗಿನಕಾಯಿ ಬೆಳೆಯೋದ್ರಿಂದ ಅದಕ್ಕೆ ಕಲ್ಪತರ ನಾಡು ತುಮಕೂರು ಅಂತ ಹೇಳಿ ಬೆಂಗಳೂರದ ಮಗಲಾಗದ.
ಹಾ ಹಾ ಹೌದು.
ಕಲ್ಪ ವೃಕ್ಷ ಅಂದ್ರೆ ತೆಂಗಿನಕಾಯಿ ಗಿಡ ಆಯ್ತು, ಕಾಮಧೇನಂದ್ರ ಆಕಳಾಯ್ತು.
ಹಾ ಹಾ
ಭಂಡಾರಿ ಎಲ್ಲಿದೆ ಬತ್ತು ಹೇಳು ಮಗಳ ಮುಂದಿನ ಸಂಧಿ.
ಹೇಳ್ಬೇಕಲ್ಲ ಮುಂದಿನ ಸಂದಿಗೆ ಹಂಗೆ ಹಂಗ
ಏನು ಸುಮ್ಮ ಮಾತಾಡೋಣ, ನನಗೇನು ಹುಡುಗಟ್ಟಿಗೆ ಮಾಸ್ತರ್ ಮಾಡಿದೆ ಎಲ್ಲರಂಗ?
ಕಲಕ ಮಲಕ ಅದ ಕರಿಗಡಬ ಕೊಟ್ಟು ಕೆಲಸ ಆಗಬಾರ್ದ್ರಿ ಸರ ಇಂದ.
ಅಲ್ಲ, ಅವ ಪಿಂಟು ಮಾತಾಡ್ತಾನೆ, ಮತ್ತೊಬ್ಬರು ಒಲೆಯಾಗ ಮೆಕ್ಕಿತಾನೆ ಸುಟ್ಕೊಳ್ಳ ಇವ ಬೇನೂರು ಲಕ್ಷ್ಮಣ.
ಹಾ
ಅಲ್ರೋ ನಿಮಗ ಜಾತ್ರೆಗೆ ಬರ್ರಿ ಅಂತೇಳಿ ಕರ್ದಿನಿ, ಅವ ಸೋಮು ಆತನ ನಿನ್ನ ಕೆಪಾಸಿಟಿ ಇದ್ರೆ ನೀ ಬಾ ಅಂದಿದಿ, ನಾವು ಬಂದೀವಿ ನೋಡಿ ಇಲ್ಲಿ.
ಹಾ ಹಾ ಹೌದು.
ನಾ ಏನ್ ಹೇಳಕತ್ತೀನಿ, ಮತ್ತೊಬ್ಬರಂಗ ದೊಡ್ಡ ದೊಡ್ಡ ಬೋರ್ಡ್ ಕಟ್ಕೊಂಡು ನಿಮ್ ಜಾತ್ರೆಗೆ ಬಂದ ಹಾಡಿನ ದೊಡ್ಡ ಅನಸ್ಕೊಂಡಿಲ್ಲ.
ಹಾ ಹಾ
ಇವತ್ತು ನಿಮಗ ಕರೆಸ್ಕೊಂಡು ನಿಮ್ ಮಟ್ಟ ಮನೆಗೆ ಬಿಗತನ ಮಾಡೀನಿ. ಸಾಯೋ ತನಕ ನಿಮ್ಮ ಉಮ್ಮದಿ ಮಾನಸಿದ ಮರ ನಿಮ್ಮ ಅಣ್ಣತಮ್ಮರು ಇಂಥದ್ ಒಂದೇರಿ ಬಿಗತನ ಮಾಡ್ರಿ ಅಂತ ಹೇಳಿ ನಾ.
ಹೌದು ಹುಲಿ.
ಅವನಿಗೇನ್ ಗೊತ್ತ್ರಿ, ಅದು ಸುಮ್ಮ ಹೋತವ ಅಧ್ಯಾತ್ಮ ರಾಮಾಯಣ ಮಹಾಭಾರತ ಇವಕ್ ಏನ್ ಅವ್ ಬಿಟ್ರಿ ಏನ್ ಬರ್ತಾವ ಹೇಳ್ರಿ.
ಹೌದು, ಏನು ಇಲ್ರಿ.
ಮತ್ರ ನಾ ಜಾಡ್ಯಾಗ ಮಾತಾಡ್ಲಾರ್ರಿ, ಎದ್ರಾಗ ಮಾತಾಡಿನ್ರಿ. ಸಿದ್ದಟ್ಟಿಗೆ ಪ್ರಶ್ನೆ ಅಲ್ರಿ ಇದು.
ಹಾ ಹಾ
ಮತ್ತ ಇನ್ನ ಒಂದು ಕೇಳ್ದೆ ನಾನು, ಏನ್ ಕೇಳ್ದೆ, ತಾವೆಲ್ಲಾ ಒಡೆಯರ್ ಮಂದಿ ಬಗ್ಗೆ ನಾ ಏನ್ ಕೆಟ್ಟ ಮಾತಾಡಿಲ್ಲ, ಒಡೆಯರ್ ಬಗ್ಗೆ ನಾ ಏನ್ ಸುಮಾರು ಅಂದಿಲ್ಲ, ನಾ ಏನ್ ಕೇಳಂದಿಲ್ಲ.
ಏನ್ರಿಪ್ಪ
ಏನ್ ಕೇಳೋದತ್ತ ಕೇಳಿದ್ರ,
ಏನ್ರಿಪ್ಪ?
ಉಮ್ಮದಿ ವೀರ ಮಲಕಾರಿಸಿದ ಕಿಲ್ಲಾರ ಕೈದ, ಬೆಳ್ಳುಂಡಿಗೆ ಮಲಕಾರಿಸಿದ ಕಿಲ್ಲಾರ ಕೈದ, ಯಲಪರ ಹಟ್ಟಿ ಅರಣ್ಯಸಿದ್ದ ಮಲಕಾರಿಸಿದ ಕಿಲ್ಲಾರ ಕೈದ್ರು, ಕುಂಚನೂರದ ಕೆಂಚ ಮಾದಣ್ಣ ಮಲಕಾರಿಸಿದ ಕಿಲ್ಲಾರ ಕೈದ್ರು.
ಕಾಯ್ದಾರಲ್ರಿಪ್ಪ. ಹೌದು.
ಇವ್ರು ಎಲ್ಲಾ ಕಿಲ್ಲಾರ ಕೈದಾರಂದ್ರ ಕೈಲಾಸದಿದ್ದಾರೆ ಅಮೋಘಸಿದ್ದ ಮುತ್ಯ ನಂದಿ ಕಿಲ್ಲಾರ ಕೈದಾನ.
ಹಾ ಹಾ
ಮಾಸಿದಪ್ಪ ಮುತ್ತಾಗ್ಯಾರ ಅವ್ರ ತಾಯಿ ಆಗಿರ್ತಕ್ಕಂತ ನಾತೆ ಪೋತೆ ಜಾಬಗಂಡಗೌಡ ಕನಬಾಯಿ ಕಿಲ್ಲಾರ ಕೊಟ್ಟಾರ.
ಹೌದು.
ಅವ್ರ ಮಕ್ಕಳಾಗಿರ್ತಕ್ಕಂತ ನಾತೆ ಪೋತೆ ಜಾಬಗಂಡಗೌಡ್ರ ಮಗ ಮಾಸಿದಪ್ಪ, ಮಾಸಿದಪ್ಪನ ಮಗ ಅಂಬರಾಯ ಅವಧೂತ ಅಮೋಘ ಸಿದ್ಧತ ಮೂರು ಮಂದಿ ಮಕ್ಕಳ ಅವನಿಗೆ.
ಹಾ ಹಾ ಹೌದಲ್ರಿಪ್ಪ,
ಮತ್ತ ಅವ್ರ ಮಕ್ಳು ಏನ್ ಕಾಯ್ದ್ರು, ನಿಮ್ಗೆ ಕಿಲ್ಲಾರ ಕೊಟ್ಟು ಹೋದ್ರು ಏನ್ ಅವ್ರ ಕಾಯ್ದ್ರು?
ಬೇಕಲ್ಲ. ಹೌದು.
ಇವ್ರಿಗೆ ಜಿ ನಾನು ಮಿಣಿಜಿಗೆ ಒಳಗ ಹೇಳ್ದಾಕಾರ ಏನ್ ಹೇಳಿನಿ,
ಏನ್ರಿಪ್ಪ?
ಆ ಧರ್ಮಣ ಸಾವ್ಕಾರದ ಉತ್ತರ ಒಂದು ಪಿಂಟುಂದು ಒಪ್ಕೊಂಡಿನಿ. ಇದು ಅಲ್ಲಿದೆ ಹೊಸ ಲೆಕ್ಕ ಚಾಲು ಮಾಡಿ ನಾನು.
ಹಾ ಹಾ
ಏನ್ ಮಿಣಿಜಿಗೆಗಿನ್ ತೆಗಿಲೋ, ಏನ್ ದೀಪಾವಳಿಗೆ ಹೊಸ ಲೆಕ್ಕ ಇಲ್ಲಿದ್ ಮಾಡ್ಲು, ಏನ್ ಇಲ್ಲಿ ಬೇಡ ಚಟ್ಟಿ ಜಾತ್ರೆ ಬಂದ ಅಲ್ಲೇ ಬಾಣಿಗೆ ಮಾಡ್ತೀವ ಅಲ್ಲಿ ಮಾಡತ್ ಹೇಳಿನ.
ಹೌದು ಹೌದು
ಮತ್ರ ಎಲ್ಲಿ ಬಂದು ಕಿಲ್ಲಾರ ನಮ್ಮ ಮಠ ಮನೆ ಒಳಗ ಸೈರಿಕ ಮಂಬರಾಯನಿಂದ ಆನಕರಾಯ ಚಾಣಕರಾಯ ಕರಿಗೌಡ ಕೆಂಚಗೌಡ ಸೋಮರಾಯ ತುಕ್ಕಪ್ರಾಯರು ಸೋಮರಾಯ ಗೌಡರು ಸಿರಿಸ್ ಪೌಡ ಕೊಡಕರ ಮುಂದ ಕಿಲ್ಲಾರಿ ಎಲ್ಲಿ ಮಾಯಾಗ್ಯಾವ, ಸೊನ್ನಾರಿ ಶಾಡ ಭವನ ಗುಡ್ದಾಗ ಮಾಯಾಗ್ಯಾವತ್ ನಮ್ಮ ಹಿರಿಯರು ಹೇಳ್ತಾರ.
ಹಾ ಹಾ ಮಾಯಾಗ್ಯಾವ. ಹೌದು.
ಮತ್ತ ನಿಮ್ಮಲ್ಲಿ ಇವರೆಲ್ಲ ಕೈದಾರ ಅಂದ್ರೆ ಇವ್ರಿಗೆ ಎಲ್ಲಿ ಕಿಲ್ಲಾರ ಬಂದು
ಹಾ, ಬೇಕಲ್ಲ.
ನಿನ್ನ ಕೆಪಾಸಿಟಿ ಇದ್ರೆ ಸಂಜೆ ತಕ ಬಾ,
ಹೌದು.
ಹೌದು.
ಮಂಗಳಾರತಿ ಮಾಡು ತನಕನು ನನಗ ನಿನಗ ವಾದದ. ನಮ್ಮ ಅವಿ ಹಾಡ್ತಾಳ, ಬಾಳ ಮಾತಾಡಾರ್ರಿ, ಚಾಲ ಹಾಡ್ರಿ, ಚಾಲ ಯಾವ್ದು ಹಾಡ್ತಾರ ಅದ್ರಾಗನು ಮಾತಾಡ್ತಾರ.
ಹಾ,
ಸಭಿಕರು ಸ್ವಲ್ಪ ಶಾಂತತೆಯಿಂದ ಆಲಿಸ್ಬೇಕಾಗಿ ವಿನಂತಿ ಇರ್ತದ.
ಒಂದರ ತಳಕೊಂಡ್ರಿ ಬಾಬಾ.